ಬೆಂಗಳೂರು ಗ್ರಾಮಾಂತರ ಬೀದಿಯಲ್ಲಿ ಪಂಚಾಯಿತಿ ಅಧ್ಯಕ್ಷ ಮತ್ತು ಸದಸ್ಯರ ಹೊಡೆದಾಟ, ಬಟ್ಟೆ ಹರಿದು ಹೋಗುವ ಹಾಗೆ ಹೊಡೆದಾಟದ ಆರೋಪ. ದೊಡ್ಡಬಳ್ಳಾಪುರದ ಎಸಿ ಕಚೇರಿ ಬಳಿ ಗಲಾಟೆ, ಸದಸ್ಯರು ರಾಜೀನಾಮೆ ನೀಡಲು ಬಂದಾಗ ಗಲಾಟೆ. ನೆಲಮಂಗಲದ ಅರೆ ಬೊಮ್ಮನಹಳ್ಳಿ ಪಂಚಾಯಿತಿಯ ಸದಸ್ಯರು ಇಂದು ಎಸಿ ಕಚೇರಿಯಲ್ಲಿ ರಾಜೀನಾಮೆ ನೀಡಲು ತೀರ್ಮಾನ. ಎಲ್ಲರೂ ಒಟ್ಟಿಗೆ ರಾಜೀನಾಮೆ ನೀಡಲು ನೆಲಮಂಗಲದಿಂದ ದೊಡ್ಡಬಳ್ಳಾಪುರಕ್ಕೆ ಪ್ರಯಾಣ. ಈ ವೇಳೆ ಅಧ್ಯಕ್ಷ ರಾಜೀನಾಮೆ ನೀಡಲ್ಲ ಎಂದಾಗ ಇತರೆ ಸದಸ್ಯರಿಂದ ಹಲ್ಲೆ ಆರೋಪ. ಅಧ್ಯಕ್ಷ ರಂಗಸ್ವಾಮಿ ಮೇಲೆ ಅವಿಶ್ವಾಸಕ್ಕೆ ಮುಂದಾಗಿದ್ದ ಸದಸ್ಯರು ದಲಿತ ಅಧ್ಯಕ್ಷ ಎಂಬ ಕಾರಣಕ್ಕೆ ಹಲ್ಲೆ ಮಾಡಿದ್ದಾರೆ ಎಂಬ ಆರೋಪ. ಸದ್ಯ ಹಲ್ಲೆಗೆ ಒಳಗಾಗಿರುವ ವ್ಯಕ್ತಿ ಪೊಲೀಸ್ ಠಾಣೆಯಲ್ಲಿ ರಕ್ಷಣೆ. ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ.
ಎಲ್ಲಾರ್ದು ವಿಡಿಯೋ, ಎಲ್ಲಾರ್ದು ವಿಡಿಯೋ, ಎಲ್ಲಾರ್ದು ವಿಡಿಯೋ, ಎಲ್ಲಾರ್ದು ವಿಡಿಯೋ. ಇಲ್ಲ ಇಲ್ಲ, ಇರೋಣ ಒಂದ್ ನಿಮಿಷ, ಬಿಡೋಣ ನಿನ್ ಕೈಯ, ಕೈ ಬಿಡೋಣ ನೀನು. ಇಲ್ಲ ಇರ, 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 ಇರೋಣ. ನಾನು ಪಂಚಾಯ್ತಿ ಅಧ್ಯಕ್ಷ. ಇವ್ರು ನನ್ನ ಇಲ್ಲಿ ಕರ್ಕೊಂಬಂದು ಹೊಡಿತಾವ್ರೆ. ನಾನ್ ಕರ್ಕೊಂಬಂದು ಹೊಡಿತಾವ್ರೆ. ಇರು. ಸುಮ್ನಿರ ಇದ್ದಂಗೆ.
ನಾನೇನಾದ್ರು ಹೊಡೆದೇನ್ರಿ? ಆಯ್ತು, ವಿಡಿಯೋ ತೋರ್ಸಪ್ಪ. ಆಯ್ತು, ನಾನು ಫಸ್ಟ್.
ಇರ್ರಿ ಇರ್ರಿ, ಮಾತಾಡ್ಬೇಡಿ, ಇರ್ರಿ.
ಕೈ ಮಾಡ ಸುಮ್ಮನೆ ಇರ್ತಾರ? ಒಬ್ರು
ನಾನು ಸುಮ್ಮನೆ ಬಂದಿದ್ದೆ ಬಾ ತಹಸೀಲ್ದಾರ್.
ನಾನು ಹೊಡೆದ ಫಸ್ಟ್ ಯಾರು ಹೊಡೆದ್ರು ಅಂತ ಕೇಳಿ.
ಮೆಂಬರ್ ಅಕ್ಕ ಏಕೆ ಕರ್ಕೊಂಬಂದ್ರು? ಅಲ್ಲ.
ಕರ್ದಿಲ್ಲ. ಏ, ನಿನ್ನ ಕರ್ದಿಲ್ಲ ನಾವು.
ಅದೆಲ್ಲ ಸಂಬಂಧ ಇಲ್ಲ.
ಸರ್, ಇಲ್ಲ ಸರ್, ನನಗೆ ಜೀವ ಬೆದರಿಕೆ ಐತೆ ಸರ್.
ಎಲ್ಲ ನಿಮ್ ಜೊತೆ ಇನ್ಯಾರು ಬಂದಿದ್ದಾರೆ?
ಸರ್, ಇಲ್ಲ, ಅವರು ಹನುಮಂತಣ್ಣ ಬರ್ರಿ.
ಅಲ್ಲ, ನೀವು ಬರೋಕ್ಕಿಂತ ಮುಂಚೆ ರಾಜೀನಾಮೆ ಕೊಡ್ತೀನಿ ಅಂತ ಬಂದು ಇಲ್ಲಿ ಕೊಡಲ್ಲ ಅಂತ ಹೇಳಿದ್ರೆ
ಹೌದು ಹೌದು ಸರ್, ಎಲ್ಲ ಬಂದು ನಾವು ಇಲ್ಲಿ ಕೊಡಲ್ಲ, ಪಂಚಾಯತಿಗೆ ಕೊಡ್ತೀವಿ. ಅವ್ರು ಯಾವ್ದೋ ಒಂದು ನೆಪ ಬೇಕಾಗಿತ್ತು ನೋಡಿ. ಈಗ ನಾನು ಇಲ್ಲಿ ಎ ಸಿ ಆಫೀಸ್ ಬಂದು ನಾನು ಕೂತ್ಕೊಂಡ್ರೆ ಅವರು ಯಾರನ್ನೋ ಕರ್ಕೊಂಡೋಗಿ ಅಧ್ಯಕ್ಷ, ಅದು ವಿಡಿಯೋ ನೋಡಿ ಸರ್, ಅವ್ರ ಗಂಡ, ಒಬ್ಬ ಅಧ್ಯಕ್ಷರು ಗಂಡ ಹಿಂಗ್ ಕೇಳ್ತಾರೆ ಅಂದ್ರೆ ಎಲ್ಲ- ಎಲ್ಲ ಸ್ಟೇಷನ್ ಹತ್ರಕ್ಕೆ ಹೋಗೋರೆ, ನಾನ್- ನಾನು ಹೊಡೆದಿದ್ದೀನಿ ಅಂತ.
ಈಗ ಅವ್ರು ಎಲ್ಲಿದ್ದಾರೆ?
ಸ- ಅದ್ರಲ್ಲೇ ನೋಡಿ ಸರ್, ಯಾರು ನೆಪ ಬೇಕಾಯ್ತು ನೋಡಿ. ಈಗ ನಾನು ಇಲ್ಲಿ ಎ ಸಿ ಆಫೀಸ್ ಬಂದು ನಾನು ಕುಂತ್ಕೊಂಡ್ರೆ ಅವರು ಯಾರನ್ನೋ ಕರ್ಕೊಂಡೋಗಿ ಅಧ್ಯಕ್ಷ, ಅದು ವಿಡಿಯೋ ನೋಡಿ ಸರ್, ಅವ್ರ ಗಂಡ, ಒಬ್ಬ ಅಧ್ಯಕ್ಷರು ಗಂಡ ಹಿಂಗ್ ಕೇಳ್ತಾರೆ ಅಂದ್ರೆ ಎಲ್ಲ ಎಲ್ಲ ಸ್ಟೇಷನ್ ಹತ್ರಕ್ಕೆ ಹೋಗೋರೆ, ನಾನ್- ನಾನು ಹೊಡೆದಿದ್ದೀನಿ ಅಂತ.
ಈಗ ಅವ್ರು ಎಲ್ಲಿದ್ದಾರೆ ಎಲ್ಲ?
ಸರ್, ಅದ್ರಲ್ಲೇ ನೋಡಿ ಸರ್, ಯಾರು ಯಾರು ಸುತ್ಕೊಂಡವ್ರೆ, ನಾನು ಒಬ್ಬ ಎ- ಇದ್ದೀನಿ. ಆಮೇಲೆ ಇವರೆಲ್ಲ ದೂರ ಇದ್ರು, ಅಲ್ಲಿ ಯಾರ್ಯಾರು ಅವ್ರೆ ಎಲ್ಲ ನಿಮ್ಗೆ ಗೊತ್ತಾಗ್ತದೆ ನೋಡಿ ಸರ್. ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ ಬನ್ನಿ ಸರ್, ನನಗೆ ದಯವಿಟ್ಟು.
ಬನ್ನಿ, ನಾವು ಸ್ಟೇಷನ್ ಹತ್ರ ಬರ್ತೀವಿ.
ರಘು, ಆಮೇಲೆ ಶೈಲೇಂದ್ರ ಅನ್ನೋರು ಬಂದಿದ್ದಾರೆ. ಕಾರಾಗೆಲ್ಲ ಐತೆ, ನಾನೇನು ತಪ್ಪು ಇಲ್ಲ, ಎಲ್ಲ ವಿಡಿಯೋ ಐತೆ. ಬೇಕಾದ್ರೆ ಅಲ್ಲಿ ಜನನೂ ನೋಡವ್ರೆ, ವಿಡಿಯೋನು ಐತೆ, ವಿಡಿಯೋನು ಮಾಡ್ಕೊಂತವ್ರೆ. ನಾನು ಏನು ತಪ್ಪೆ ಮಾಡಿಲ್ಲ, ಏನಿಲ್ಲ. ನಾನೊಬ್ಬ ಪಂಚಾಯತಿ ಅಧ್ಯಕ್ಷ, ಅರೆಹೊನ್ನಳ್ಳಿ ಪಂಚಾಯತ್. ನನಗೆ ಎಸ್ ಸಿ ಸರ್, ಪರಿಶಿಷ್ಟ ಜನಾಂಗ. ಪಿ ಡಿ ಅವರು ರವೀಂದ್ರ ಅವರು ಭಾರಿ ಹಗರಣ. ಪಿ ಡಿ ಒನು ಬಂದಿದ್ರು. ಪಿ ಡಿ ಒ ಬರ್ತಿದ್ದಂಗೆ ನನ್ಗೆ ಹೊಡೆದವ್ರು ಸರ್. ಇಲ್ಲೆಲ್ಲ.